ನಾವಿವತ್ತು ಹೊಂಟೆವು ಕಣಬರ್ಗಿ.
ಕಣಬರ್ಗಿ
ಬರ್ರಿ ಹೋಗ್ರಿ, ಎಲ್ಲಾರು ಬರ್ರಿ.
ಕನ್ಸ್ಟ್ರಕ್ಷನ್ ಬಾಕಿ, ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ ಬಾಕಿ ಐತ್ರಪ್ಪ. ಸ್ವಲ್ಪ ಸಮಾಧಾನ ಹೋಗ್ರಿ. ಸರ್ವಿಸ್ ರೋಡ್ ಮೇಲೆ ಸ್ಟಾರ್ಟ್ ಐತಿ ಈಗ. ಮೋಸ್ಟ್ಲಿ ಸೆವೆನ್ ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗೈತಿ.
ಹೋಗ್ರಿ.
ಇನ್ನು ಸರ್ವಿಸ್ ರೋಡ್ ಅಂತ ಮಾಡತ್ತಾರು. ಮತ್ತೆ ಅಲ್ಲಿ ಮುಂದೆ ರಾಮ್ ದಬಾತಕ ಓವರ್ ಬ್ರಿಡ್ಜ್ ಅಂತ ಮಾಡತ್ತಾರು. ಎಲ್ಲ ಸಮಾಧಾನಲೆ ಹೋಗ್ರಿ. ನೀವನ್ಕ ಗೊತ್ತಾಗೈತಿ ನಿಮ್ಗ, ರಸ್ತಾ ಮಾಡತ್ತಾರ ಅಂತ ಭಾಳ ವರ್ಷ ಆತು, ಮೂರ್ ನಾಲ್ಕು ವರ್ಷ ಆತು. ಇನ್ನೊಂದು ವರ್ಷ ಕಂಪ್ಲೀಟ್ ಆಗ್ತೈತಿ ಅನ್ನತ್ತಾರು. ಎಲ್ಲಾರು ಸಮಾಧಾನಲೆ ಹೋಗ್ರಿ.
ಇದೆಲ್ಲ ನೋಡ್ಬೋದು, ಎಲ್ಲ ಹೊಸ ಹೊಸ ಬ್ರಿಡ್ಜ್ ಆಗತ್ತಾವು. ಆದ್ರೂ ಈ ಕಡೆ ಈ ರೋಡ್ದಾಗ ಬಂದ್ ಹೋಗ್ತಾ ಇದ್ರೆ ಬಂದ್ ವಿಸಿಟ್ ಮಾಡಿ ನೋಡ್ರಿ.
ಕಮೆಂಟ್ದಾಗ ಕಮೆಂಟ್ದಾಗ ಹೇಳ್ರಪ್ಪ, ಯಾರ್ಯಾರು ನೋಡಿದ್ರಿ ದಾಬಾ.
ಇನ್ನು ಸ್ಟಾರ್ಟ್ ಆಗೋದ ಒಂಟಮೂರಿ ಘಾಟದ ಬ್ರಿಡ್ಜ್.
ಈ ಬ್ರಿಡ್ಜ್ ಅನ್ಕ ರಸ್ತಾ ಸ್ಟಾರ್ಟ್ ಆದಾಗಿಂದ ಕಟ್ಟಾತಾರಪ್ಪ. ಈಗ ಬ ಗಾಡಿಗಳಿಗೆ ಓಪನ್ ಮಾಡ್ಯಾರ ನೋಡ್ಬೋದು. ಬಂದ ತಿರ್ಗಾಡ್ತಾವಪ್ಪ. ನಮ್ದೇನ್ ಹೆಚ್ಚ ಏನ್ ಎಕ್ಸ್ಪೀರಿಯನ್ಸ್ ಇಲ್ಲ ಇದ್ರ ಮ್ಯಾಲ ಬೆಸ್ಟ್ ಐತಿ ಎಕ್ಸ್ಪೀರಿಯನ್ಸ್. ನೀವು ಒಂದ್ಸಲ ಹೇಳ್ರಿ, ಚಲೋ ಐತಲ್ಲ.
ಮತ್ತ ಈ ರೂಟ್ದಾಗ ಒಂದ್ ಜರ ಸಾವಕಾಶ ಬರ್ರಿ, ಯಾಕಂದ್ರ ಏನ
ಆಕ್ಸಿಡೆಂಟ್ ಝೋನ್ ಐತದ, ಸ್ವಲ್ಪ ಎಲ್ಲ ಸಮಾಧಾನಲೆ ಹೋಗ್ರಿ.
ಫುಲ್ ನೋಡ್ರಿ, ಎಲ್ಲಾ ರಸ್ತಾ ಎಲ್ಲಾ ಕುಸ್ದು ಕುಸದ್ ಬೀಳ ಐತಿ.
ಏನ್ ಬೇರೆ ರಸ್ತಾ ಗತೆ ಕಲ್ಲದ, ಮಳೆಗಾಲದಾಗ ಸ್ವಲ್ಪ ನೋಡಿ ಹೋಗ್ರಿ. ನಾವೆಲ್ಲ ಡೈಲಿ ತಿರ್ಗಾಡ್ತಾವ, ನಮ್ಗೆಲ್ಲ ಗೊತ್ತದ. ಮಾಡ್ರಿ.
ಈಗೆಲ್ಲ ಮೊದಲ ಕೆರಿ ಕಾಣ್ತದ, ಈಗ ಯಾಕೋ ಕೆರಿ ಕಾಣಲಿಲ್ಲ. ಯಾಕಂದ್ರ ಅಲ್ಲೆಲ್ಲ ಮಗ್ನ ಆದ ಇದೆಲ್ಲ ಒಗತಾರು. ಇದೆಲ್ಲ ರೋಡ್ ಎಲ್ಲ ಹೆಂಗ್ ಕುಸ್ತೈತಿ ನೋಡ್ಬೋದು ನೀವು. ರಸ್ತಾನು ಜರ ಬಾಳ ಸುಮಾರು ಐತಿದ, ನೋಡ್ಕೊಂಡ್ ಬರ್ರಿ ಎಲ್ಲಾರು. ಆದಷ್ಟು ನೋಡ್ರಿ, ಇವ್ರ ನಮ್ ಡ್ರೈವರ ಡ್ರೈವರ ಮತ್ತ್ ನಾವ ಎಲ್ಲಾರು ಕೂಡಿಂದ ಒಳ ಹಾಕೊಂಡೆವು.
ಮೊದಲು ಹೆಲ್ಮೆಟ್ ಧರಿಸಿರಪ್ಪ.
ಎಲ್ಲ ಸೇಫ್ಟಿ ಎಲ್ಲ ಭಾಳ ಯೂಸ್ ಮಾಡ್ತಾವ ನಾವ, ಹಂಗ ಹೋಗೋದಿಲ್ಲ.
ಈಗ ನಾ ನಾನ ಪುರಾಣ ಹೇಳೋದ, ನಾನ ಹಾಕೋದಿಲ್ಲ, ಹಂಗ ಮೆಸೇಜ್ ಆಗ್ತದ. ನಮ್ ಫ್ರೆಂಡ್ಸ್ ಅದಾರ, ಆದ್ರೂ ಅವ್ರಿಗೆ ನಾವು ಬುದ್ಧಿವಾದ ಹೇಳ್ತಾವಪ್ಪ, ಹೆಲ್ಮೆಟ್ ಹಾಕೋಬೇಕಪ್ಪ. ಅವ್ರ ಯಾಕೆ ಹಾಕೋದಿಲ್ಲ, ನಾವ್ ಹೆಚ್ಚ ಕೇಳೋದಿಲ್ಲ ಏನ, ಒಟ್ ಹಾಕೋತ ನಾವಂತ ಹೇಳಿದವ್ರಿಗೆ ನೆಕ್ಸ್ಟ್ ಟೈಮ್ ನಿಂದ ಹಾಕೋರಿಪ್ಪ.
ನಮ್ಮ ಸಬ್ಸ್ಕ್ರೈಬರ್ಸ್ ಮೊದಲೇ ಸೆಟ್ ಮಾಡ್ಕೋದಾರ ನಿಮ್ ಮ್ಯಾಗ.
ಸಬ್ಸ್ಕ್ರೈಬರ್ಸ್ ನೀವು ಪುರಾಣ ಹೇಳ್ತೀರಿ, ನೀವು ಹಾಕೋದಿಲ್ಲ ಅಂತ ಅವ್ರ ಅಂತಾರು. ಅದಕ್ಕ ನೆಕ್ಸ್ಟ್ ಟೈಮ್ ಇಂದ ಸ್ವಲ್ಪ ನೋಡ್ರಪ್ಪ, ಹಾಕೋರಿ.
ನಾವು ಹೆಲ್ಮೆಟ್ ಹಾಕೋಬೇಕಿತ್ತ ಇತ್ತು ಖರೆ, ನಾವು ಮರ್ತ್ ಬರ್ತಾವು. ಮುಂದಿನ ಸಲ ಏನ್ ಮಾಡ್ತಾವು, ಹೆಲ್ಮೆಟ್ ಕ್ವಾಚ ಮಾಡ್ತಾನ ಹಾಕೋಲಿಲ್ಲ.
ಹಾ ಹಾ ಯಾರ್
ಮುಂದಿನ ಸಲ ಹೆಲ್ಮೆಟ್ ಹಾಕೊಂಡ್ ಬರ್ತಾವು.
ನೋಡ್ರಿ, ಎಲ್ಲ ಬಾಳ ಇದನ್ನಾಗೈತದ, ಮಿತಿ ಮೀರಿ ಹೋಗೈತಿ ರೋಡ್ ಅಂತೂ.
ಇದು ಯಾರು ಈ
ಆದಷ್ಟು ಮಟ್ಟಿಗೆ ಭಾಳ ಅಂದ್ರೆ ಭಾಳ ಸ್ಲೋ ಹೋಗ್ಲಿ, ನೀವು ತೊಂದರೆ ತಗೋಬೇಡ್ರಿ, ಬೇರೆದವ್ರಿಗೆ ತೊಂದರೆ ಕೊಡಾಕ್ ಹೋಗ್ಬೇಡ್ರಿ.
ಡೈಲಿ ಬೆಳಗಾವ್ ಹೋಗೋರ್ಗೆ ಗೊತ್ತೈತಪ್ಪ ಅದ. ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರು. ಫಸ್ಟ್ ಟೈಮ್ ಬರೋರಿಗೆ.
ಇವಾಗ ತಾನೇ ನಾವು ಜಸ್ಟ್ ಎಂಟ್ರೆನ್ಸ್ ಆಗ್ತಾ ಇದೀವಿ ಕನಬರ್ಗಿ ಸಿದ್ದೇಶ್ವರ ಅಜ್ಜರ ಟೆಂಪಲ್.
Take the next left.
ಹೋಗಿ ದರ್ಶನ ಮಾಡ್ಕೋತಾವು. ಆಮೇಲೆ ನಿಮ್ಗೆ
ನೀವು ನೋಡ್ರಿ, ದರ್ಶನ ತೋರ್ಸು ನಿಮಗೂ ಎಲ್ಲ.
ಮತ್ತೆ ಮತ್ತೆ ಬೇಕು ಅಂತ ಸುತ್ತೋ ಮೋಡ ನಾನು.
ನೀವು ನೋಡಿರ್ಬೇಕಪ್ಪ ಕನಬರ್ಗಿ ಸಿದ್ದೇಶ್ವರ ಗುಡಿ. ಇವತ್ತು ಸಂಡೇ ಐತ, ನನ್ನ ಮಂದಿ ಭಾಳ ಐತಿ. ಒಂದ್ಸಲ ಜೀವನದಾಗ ಒಂದ್ಸಲ ಬಂದು ಹೋಗ್ರಿ ಇಲ್ಲಿ. ನಾವಂಟು ಟೈಮ್ ಸಿಕ್ಕ ಬರ್ತೇವು ಒಂದ್ಸಲ.
ಅಕ್ಷಯ್ ಸ್ವಾಮಿಗಳು ಪೈರಿ ಅನ್ಸ್ಕೋತ ಬಾಯ್ನಿ.
ನಮಸ್ಕಾರ. ನಾವೀಗ ಪೈರಿ ಹಬ್ಸೋದು ಎಲ್ಲ ಎಟ್ಟದಾವ ಎನಿಸಿ ನಮ್ಗೆ ಆಮೇಲೆ ಹೇಳ್ತೇವೆ. ಸಿದ್ದೇಶ್ವರ ಗುಡಿಗೆ ಬಂದವು ಮಾಡ್ತೇವೆ.
ಲಾಸ್ಟಿಗೆ ಅಪ್ಡೇಟ್ ಮಾಡ್ತಾರೆ ಇವ್ರ.
ಸಿದ್ದೇಶ್ವರ ಸ್ವಾಮೀಜಿಗಳ ಕೃಪೆಯಿಂದ ಬಂದವು ನಾವು ಇವತ್ತು.
ನಾವು ಬಂದವು, ಆಶೀರ್ವಾದ ತಗೋತಾವು, ನೀವು ತಗೋರಿ.
ನೀವು ಬರ್ರಿ ಕಲಬುರ್ಗಿ ನೋಡಕ್ ಚಲೋ ಐತಿ,
ಬರ್ರಿ, ಎಂಜಾಯ್ ಮಾಡ್ರಿ.
ಎಂಜಾಯ್ ಮಾಡ್ರಿ. ಜೀವನದಾಗ ಏನಿಲ್ಲ.
ಇದು ಹೇಳ್ತಾರ ಮತ್ತು ಗುಡಿ ಸಿಗ್ತೈತೆ ಹೇಳ, ಎಲ್ಲ ಗುಡಿ ಸಿಗ್ತೈತಿ.
ಎಲ್ಲಾರು
ಹ್ಮ್ ಬ್ಲಾಗ್ ಮಾಡ್ರಿ ಹಿಂಗೆಲ್ಲ ಅದ್ ಬಿಡಿ, ಬ್ಲಾಗ್ ಮಾಡ್ರಿ ಹಂಗ.
ಇವತ್ತ ಸಂಡೇ ಇದ್ದ ಕಾರಣ ನಾವು ತಿರ್ಗಾಡಕ್ ಬಂದವು ಇಲ್ಲಿ.
ಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ತಗೊಂಡ ಮುಂದಿನ ಕಾರ್ಯಕ್ರಮ ಏನಿದೆ ನಿಮ್ಗೆ ತಿಳಿಸ್ತಾವ ಈಗ.
ದರ್ಶನ ತಗೊಳಕ್ ಬಂದವು.
ಎಲ್ಲಿ ಊಟ ಐತಿ, ಎಲ್ಲಿ ಏನಿಲ್ಲ, ಎಲ್ಲಿ ಊಟ ಐತಿ ಏನಿಲ್ಲ, ಎಲ್ಲ ಮುಂದಿನ ಕಾರ್ಯಕ್ರಮ ನೋಡ್ರಿ.
ನಮ್ ಗ್ರೂಪ್ದಾಗ ಎಲ್ಲೇ ಕಾರ್ಯಕ್ರಮ ಇದ್ರು ಎಲ್ಲೋ ಏನೋ
ಊಟ ಮೇನ್ ಬೇಕು
ಮೇನ್ ಇನ್ವೈಟ್ ಮಾಡಿರ್ತಾರ ನಮಗೆ.
ಊಟ ಮಹಾಪ್ರಸಾದ ಇದ್ರೆ ಎಲ್ಲ ಅಪ್ಡೇಟ್ ಇವರ ನಮಗ್ ಕೊಡ್ತಾರು.
ನಿಮ್ಮಲ್ಲಿ ಫಂಕ್ ನಿಮ್ಮಲ್ಲಿ ಫಂಕ್ಷನ್ ನಿಮ್ಮಲ್ಲಿ ಫಂಕ್ಷನ್ ಅದು ಇದ್ರೆ ಜಸ್ಟ್ ಡೇಟ್ ಮತ್ತು ಪ್ಲೇಸ್ ಅಷ್ಟೇ ಹೇಳ್ರಿ ನೀವು.
ಹಾ, ನಾವ್ ಇನ್ವೈಟ್ ನಾವ್ರಿ ಅದಕ್ಕ
ಅಟ್ಟ ಹೇಳ್ರಿ, ಎಲ್ಲೇ ಇದ್ರ ನಾವು ಬರ್ತೇವೆ,
ನಾವು ನಿಮ್ಮಲ್ಲಿ ಇವತ್ತು ಆಶೀರ್ವಾದ ಕೊಡಾಕ್ ನಾವು ಬಂದೇ ಬರ್ತವು.
ಖರ್ಚೆಲ್ಲ ನಮ್ದೇ ಕಡೆ ಹೇಳ ಬಾ ಡೈಲಾಗ್ ಚಸ್ಮಾಕೊಂಡ್ ಹೇಳಿ.
ಹೇಳ್ರಿ, ನಮ್ಮ ಗೌಸ್ ಖಾನ್ ನಿಪ್ಪಾಣಿಕ ಅವ್ರ ಏನೋ ಹೇಳ್ತಾರ ಕೇರಿದ್ರ.
ಶ್ರೀ ಮಾಜಿ ಮಹಿಳಾ ಅಧ್ಯಕ್ಷರಾದ ಬಸವರಾಜ್ ಲಿಂಗನವ್ರ ಮಠ ಅವರು ಬರಕ್ಕಾಗ್ಲಿಲ್ಲ.
ಕಾರಣಾಂತರಗಳಿಂದ ಅವರು ಇವತ್ತು
ಅವ್ರೊಂದು ಮೀಟಿಂಗ್ ನಲ್ಲಿ ಅಟೆಂಡ್ ಆಗಿದ್ದಾರೆ, ಅದಕ್ಕೆ ಕಾರಣ ಬರ್ಲಿಲ್ಲ.
ಬಂದಿಲ್ಲ. ಅದ ಕಾರಣ ನಾವು ಆಗಮಿಸಿದ್ದೇವೆ.
ಅವ್ರನ್ನ ಬಾಳ್ ಮಿಸ್ ಮಾಡ್ಕೊಳತ್ತಾವು.
ಹಗಲಲ್ಲೂ ನಿನ್ನದೇ ಧ್ಯಾನ, ಇರುಳಲ್ಲೂ ನಿನ್ನ ಗುಣಗಾನ, ಮಹದೇ.
ಎಲ್ಲಾರು ಸಿದ್ದೇಶ್ವರ ಗುಡಿಗೆ ಬರ್ರಿಪ್ಪ, ಒಮ್ಮೆ ದರ್ಶನ ಮಾಡ್ರಿ ಸಿದ್ದೇಶ್ವರ ಮಹಾಸ್ವಾಮಿಗಳದ.
ದರ್ಶನ ಮಾಡ್ಕೊಂಡು ಹೋಗ್ರಿ,
ನಾವಂತ ಎರಡ್ ಮೂರ್ ಸಲ ಮಾಡಿದೆವು, ನೀವು ಒಂದ್ಸಲ ಬಂದ್ ಮಾಡ್ರಿ ನೋಡ್ರಿ.
ಮಾಡ್ರಿ,
ಎಲ್ಲಾ ಪ್ರಕೃ ಪ್ರಕೃತಿ ಅದು ನೋಡ್ರಿ.
ಎಲ್ಲಾರು ನಿಮ್ ನಸೀಬ್ ಐತಿ, ಬರಬೇಕು.
ಎಲ್ಲ ಚಲೋ ಐತಿ, ಬಂದ್ ವೀಕ್ಷಣೆ ಮಾಡ್ರಿ ಎಲ್ಲಾರು.
ಎಲ್ಲಾ ಚಲೋ ಜೀವನದಾಗ ಎಲ್ಲಾ ಒಳ್ಳೇನ ಆಗ್ತೈತಿ. ಮಂದಿರಕ್ಕ ಅಲ್ಲಿ ಇಲ್ಲಿ ಸ್ವಲ್ಪ.
ಸಿದ್ದೇಶ್ವರ ಅಜ್ಜನ ಕೃಪೆಯಿಂದ ಒಂದ್ ಈ ಈ ಈ ಮಂತ್ ಒಳಗ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ಲತ್ತೆ ಸಿದ್ದೇಶ್ವರ ಅಜ್ಜನ ಕಡೆ ಎಲ್ಲ ಬೇಡ್ಕೊಂಡವ್ ನಾವ. ನೀವು ಎಲ್ಲಾರು ನಿಮ್ಮ
ಹೊಳೆ ಬರ್ತಾವ ಮತ್ತ ಅದಾಗ ಹೊಳೆ
ನೀವು ಸಪೋರ್ಟ್ ಮಾಡ್ರಿ.
ನೀವು ಸಪೋರ್ಟ್ ಮಾಡ್ರಿ.
ಬರ್ತಾವ ಸಾರ ಆತಂದ್ರ
रोम रोम भाइयों, सिस्टम पार देंगे।
ಇಲ್ಲಿ.
ಇವಾಗ ತಾನೇ
ದೇವ್ರ ದರ್ಶನ ಎಲ್ಲ ಬೆಸ್ಟ್ ಆಗೈತಿ.
ದೇವ್ರ ದರ್ಶನ ಬೆಸ್ಟ್ ಆಗೈತಿ.
ಎಲ್ಲ ಪ್ರಕೃತಿ ಬಿ ಬೆಸ್ಟ್ ಐತಿ. ದೇವ್ರ ಸಿದ್ದೇಶ್ವರ ಮಹಾಸ್ವಾಮಿಗಳು ಎಲ್ಲರಿಗೂ ಆಶೀರ್ವಾದ ಕೊಡ್ಲಿ, ನಿಮ್ಮೆಲ್ಲ ಆಸೆ ಈಡೇರ್ಸ್ಲಿ, ನಮ್ದು ಏರ್ಸ್ಲಿ.
ಕೊಟ್ಟಿದಾರು.
ಎಲ್ಲಾರು ಬರ್ರಿ, ಬೇಡ್ಕೋರಿ, ಆರಾಮ್ ಎಂಜಾಯ್
ಎಲ್ಲ ಬೇಡ್ಕೊಂಡ್ ಬಂದವು.
ಚಲೋ ಐತಿ, ನೋಡಂಗ್ ಐತಿ ನಿಮ್ಗ.
ಮಾಡ್ರಿ.
ಎಂಜಾಯ್ ಮಾಡ್ರಿ,
ಸಂಡೇ ಬರಾಕ್ ಬೆಸ್ಟ್ ಪ್ಲೇಸ್ ಐತಿ. ನಾವ್ ಅನ್ಕ ನಾಲ್ಕೈದು ಸಲ ನೋಡಿದೆವು. ನೀವ್ ಯಾರು ನೋಡಿಲ್ಲ, ಬಂದ್ ಒಂದ್ಸಲ ವಿಸಿಟ್ ಮಾಡ್ರಿ.
ಭೇಟಿ ಕೊಟ್ಟು ಹೋಗ್ರಿ.
ಎಲ್ಲಾರು ಬಂದ್ ಬಂದ್ ಆಶೀರ್ವಾದ ತಗೋರಿ ಅಜ್ಜಂದು. ಅಜ್ಜಾಗೂ ತಳಗೆ ಎಲ್ಲಿ ಜಾಗ ಸಿಕ್ಕಿಲ್ಲ.
ಆಶೀರ್ವಾದ ತಗೋರಿ. ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಜೈ ಜೈ. ನೋಡ್ರಿ.
ಇವತ್ತು ನಾವು ಸಿದ್ದೇಶ್ವರ ಮಹಾಸ್ವಾಮಿಗಳದ ಆಶೀರ್ವಾದ ತಗೊಂಡವು. ಜೀವನದಾಗ ಏನೂ ಇಲ್ಲ. ಎಲ್ಲಾರು ಬರ್ರಿ, ಆಶೀರ್ವಾದ ತಗೋರಿ. ನೀವು ದಿನ ನೋಡತ್ತೀರಿ, ಇವತ್ತಿದ್ದಾವ ನಾಳಿಲ್ಲ. ಎಂಥ ಕಲ್ಲಿನಂತ ಮನುಷ್ಯನ ಸತ್ ಹೊಂಟ. ಜೀವನದಾಗ ಏನೂ ಇಲ್ಲ. ಒಂದ್ಸಲ ಸಿದ್ದೇಶ್ವರ ಮಹಾಸ್ವಾಮಿಗಳದ ಆಶೀರ್ವಾದ ತಗೋರಿ. ಎಲ್ಲಾರು ಜೀವನದಾಗ ನಕ್ಕೋತಿರ್ರಿ. ಇಟ್ ಹೇಳ್ತವು, ಜೀವನದಾಗ ಏನೂ ಇಲ್ಲ. ನಮಸ್ಕಾರಪ್ಪ ಎಲ್ಲ.
ಹಗಲಲ್ಲೂ ನಿನ್ನದೇ ಧ್ಯಾನ, ಇರುಳ.